ಈ ಆ ಸರ್ಕಾರಿ ಗೊಬ್ಬರಕ್ಕಿಂತ ಇವತ್ತು ಅನ್ಸತ್ತೆ ಸರ್ ಇದು ಇಳುವರಿ ಚಲೋ ಇದು ಚಲೋ ಐತೆ ಅಂತ ನಮ್ಗೆ ಅನ್ಸತ್ತೆ ಸರ್.
ಹಾಂ ಸರ್.
ಅದನ್ನ ಹೊಡೆದ ನಂತರ ಭೂಮಿ ಸ್ವಲ್ಪ ಮೆದು ಆಗ್ಯದ್ರಿ.
ಹ್ಞೂ ರೀ.
ಹಿಂಗಾಗಿ ಸ್ವಲ್ಪ ಕಳೆ ಪಳೆ ಸಗೆ ಸ್ವಲ್ಪ ಪಳ್ಳಾಗೈತೆ ನೆಲ.
ಹ್ಞೂ ರೀ.
ಚಲೋ ಅನ್ಸತ್ತೆ.
ಹಾಂ ಹಾಂ ಗೊಬ್ಬರ ಹಾಕಿದ್ದು ಖರ್ಚು ಹೆಚ್ಚಾಗುತ್ತೆ ಭೂಮಿ ಹಾಂ ರೀ.
ಹ್ಞೂ ರೀ ಖರ್ಚುನ ಹೆಚ್ಚಾಗತ್ತೆ, ಭೂಮಿನೂ ಹಾಳಾಗತ್ತೆ ರೀ ಇದು ಭೂಮಿ ಉಳಿತಾಯ ಆಗತ್ತೆ, ರೊಕ್ಕನೂ ಉಳಿತಾಯ ಆಗತ್ತೆ.
ನಮಸ್ಕಾರ ರೈತ ಬಾಂಧವರೇ, ಇಂದು ಗದಗ ಜಿಲ್ಲಾ ಗಜೇಂದ್ರಗಡ ತಾಲೂಕಿನ ಗಜೇಂದ್ರಗಡ ಗ್ರಾಮದಲ್ಲಿರುವಂಥ ಆ, ರೈತರಾದ ಮಾತಾಡ್ಸೋದು. ರೈತರ ನಮಸ್ಕಾರ ತಮ್ಮ ಹೆಸರು?
ನಮಸ್ಕಾರ ಮುತ್ತರಾಜ್ ಗೋರ.
ಮುತ್ತುರಾಜ್ ಗೋರ ಅಂತೇಳಿ.
ಹಾಂ
ಎಷ್ಟು ಎಕರೆ ಶೇಂಗಾ ಭೂ ಇದಾದ ಸರ್ ನೀವು?
ಎರಡು ಎಕರೆಗೆ.
ಎರಡು ಎಕರೆ ಶೇಂಗಾ ಭೂಮಿ. ಆ, ನೀವು ಶೇಂಗಾ ಬಿತ್ತನೆ ಮಾಡೋಕ್ಕಿಂತ ಪೂರ್ವದಲ್ಲಿ ನೀವು ಏನೇನು ತಯಾರು ಮಾಡ್ಕೊಂಡಿದ್ದೀರಿ ಸರ್?
ಬೀಜೋಪಚಾರ ಮಾಡ್ಕೊಂಡೆ ಸರ
ಹಾಂ ಬೀಜೋಪಚಾರ ಎಷ್ಟು ಕ್ವಿಂಟಲ್ ರೀ? ಶೇಂಗಾ ಎರಡು ಕ್ವಿಂಟಲ್ ಶೇಂಗಾ ಬೀಜೋಪಚಾರಕ್ಕೆ ಎಷ್ಟು ಲೀಟ್ರ್ ತೊಗೊಂಬಂದಿರಿ ನಾಲ್ಕು ಲೀಟ್ರ್ ತೊಗೊಂಬಂದು, ನಾಲ್ಕು ಲೀಟ್ರ್ ತೊಗೊಂಬಂದು ಬೀಜೋಪಚಾರ ಮಾಡಿ ಹ್ಞೂ ರೀ ಶೇಂಗಾ ಬಿತ್ತನೆ ಮಾಡಿರಿ.
ಎರಡು ಕ್ವಿಂಟಲ್ ಹ್ಞೂ ನಾಲ್ಕು ಲೀಟರ್ ತೊಗೊಂಡು. ಬೀಜೋಪಚಾರ ಮಾಡಿ ಬಿತ್ತನೆ ಮಾಡಿದ್ವಿ. ಹ್ಞೂ
ಶೇಂಗಾನೇ ಬಿತ್ತನೆ ಮಾಡಿ ಅಂದ ನಿಮ್ಗೆ ಅದು ನಾಟಿಗೆ ಎಷ್ಟು ದಿನದ ಮೇಲೆ ನಿಮ್ಗೆ ಅದ್ರ ಬಗ್ಗೆ ನೀವು ಏನು ಅನಿಸ್ತದೆ?
ಈ ಆ ಸರ್ಕಾರಿ ಗೊಬ್ಬರಕ್ಕಿಂತ ಇವತ್ತು ಅನ್ಸತ್ತೆ ಸರ್ ಇದು ಇಳುವರಿ ಚಲೋ ಇದು ಚಲೋ ಐತೆ ಅಂತ ನಮ್ಗೆ ಅನ್ಸತ್ತೆ ಸರ್.
ಹಾಂ ಸರ್.
ಹೊಳ್ಳಿ ಅದಾದ ನಂತರ ಹೊಳ್ಳಿ ಹದಿನೈದು ದಿವ್ಸಕ್ಕೆ ಒಂದು ಇದನ್ನ ಹೊಡೆದು ಸರ್.
ಐದು ಲೀಟ್ರ್ ಕ್ಯಾನು ಸಾಯಿಲ್ ಬೂಸ್ಟರ್ ತೊಗೊಂಡು ಎಷ್ಟು ತೊಗೊಂಡ್ರಿ ಕ್ಯಾನ್ ರೀ ಅವು?
ಐದು ಅವು ಎರಡು ಕ್ಯಾನ್ ಸರ್
ಎರಡು ಕ್ಯಾನ್ ತೊಗೊಂಡು ಎರಡು ಎಕರೆಗೆ ಫುಲ್ ನೀವು ಸ- ಹೊಲನ ಸಂಪೂರ್ಣವಾಗಿ
ಸಿಂಪಡಣೆ ಸಿಂಪಡಣೆ ಮಾಡಿದ್ರು.
ಸಂಪೂರ್ಣ ತೋರಿಸಿ
ತೋರಿಸಿ ಅದು ಸಿಂಪಡಣೆ ಮಾಡಿರಿ ಸಿಂಪಡಣೆ ಮಾಡಿಂದ ನಿಮ್ಗೆ ಅದ್ರ ಬಗ್ಗೆ ಅಭಿವೃದ್ಧಿ ಡೆವಲಪ್ಮೆಂಟು ಅದ್ರ ಬಗ್ಗೆ ಮತ್ತು ಭೂಮಿ ಬಗ್ಗೆ ಹೆಂಗೆ ಅನ್ಸ್ತದೆ?
ತೋರಿಸಿ ಹ್ಞೂ ಹ್ಞೂ ಅದನ್ನ ಹೊಡೆದ ನಂತರ ಭೂಮಿ ಸ್ವಲ್ಪ ಮೆದು ಆಗ್ಯದ್ರಿ.
ಹ್ಞೂ ರೀ.
ಹಿಂಗಾಗಿ ಸ್ವಲ್ಪ ಕಳೆ ಪಳೆ ಸಗೆ ಸ್ವಲ್ಪ ಪಳ್ಳಾಗೈತೆ ನೆಲ.
ಹ್ಞೂ ರೀ.
ಚಲೋ ಅನ್ಸತ್ತೆ.
ಹಾಂ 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 ಈಗ ಸರ್ಕಾರಿ ರಾಸಾಯನಿಕ ಗೊಬ್ಬರ ಹಾಕಿ ಬೆ ಶೇಂಗಾ ಬಿತ್ತು ಬೆಳವಣಿಗೆ ಮಾಡಿದ್ರೆ ಹಿಂದಕ್ಕೆ?
ಹಾಂ, ಮಾಡಿವಲ್ರಿ.
ಅದಕ್ಕೆ ಮತ್ತು ಈಗ ಡಾಕ್ಟರ್ ಸಾಹೇಬ್ ಹಾಕಿ ರಜೋ ಬೀಜಾಪುರ ಮಾಡಿದ್ದಕ್ಕೆ ಇದಕ್ಕೆ ಏನು ವ್ಯತ್ಯಾಸ ನಿಮ್ಗೆ ರೀ ನೀವು ರೈತ ಅನುಭವ ರೈತರು ಅಂತೇಳಿ ನಾವು ನಿಮ್ಗೆ ಕೇಳಿ
ಇದು
ಇದು ಖರ್ಚು ಕಮ್ಮಿ ಸರ್
ಇದು ಖರ್ಚು ಕಮ್ಮಿ ಆಗತ್ತೆ ಸರ್ ಅದು. ಅದು ಖರ್ಚು ಹೆಚ್ಚಾಗತ್ತೆ ರೀ.
ಹಾಂ ಯಾವ್ದು ರೀ ಗೊಬ್ಬರ ಹಾಕಿದ್ದು ಖರ್ಚು ಹೆಚ್ಚಾಗುತ್ತೆ.
ಹ್ಞೂ ರೀ ಖರ್ಚುನ ಹೆಚ್ಚಾಗತ್ತೆ, ಭೂಮಿನೂ ಹಾಳಾಗತ್ತೆ ರೀ.
ಭೂಮಿ ಹಾಂ ರೀ.
ಇದು ಭೂಮಿ ಉಳಿತಾಯ ಆಗತ್ತೆ, ರೊಕ್ಕನೂ ಉಳಿತಾಯ ಆಗತ್ತೆ.
ಇದು ದುಡ್ಡು ಖ- ಖರ್ಚು ಕಮ್ಮಿ
ಖರ್ಚು ಕಮ್ಮಿ ಸರ್.
ಹ್ಞೂ ರೀ ಚಲೋ ಐತೆ ಹ್ಞೂ ಹ್ಞೂ ರೀ ಹ್ಞೂ
ಆ, ಭೂಮಿನೂ ಫಲವತ್ತತೆಯಾಗಿ ಹೋಗುತ್ತೆ ಮತ್ತು ಮಿದುವಾಗಿ ನಿಮ್ಗೆ ಅದನ್ನ ಇದಾಗತ್ತೆ ಹ್ಞೂ ಸ್ವಲ್ಪ ಅದನ್ನು
ಸರ್ ಮಣ್ಣು ನೋಡಿ ಸರ್ ಇಲ್ಲಿ ಮ- ಮಣ್ಣು ಮೆದುವಾಗಿತ್ತು.
ಮಿದು ಐತೆ ಸರ್.
ಹ್ಞೂ ರೀ.
ಹೌದ್ರಿ, ಈಗ ನಾವು ಸರ್ಕಾರ ಗೊಬ್ಬರ ಯೂಸ್ ಮಾಡಿದೆ ಹಿಂಗೆ ಬರಕ್ಕೆ ಬರೋಲ್ಲ ಸರ್ ಅದನ್ನ.
ಹ್ಞೂ ರೀ.
ಎಟದಿರಿ ಸಲಿಕೆ ಏನಾರ ತೊಗೊಳಬೇಕಾಗತ್ತೆ.
ಇದು ಇರೋದಿಲ್ಲ ಸರ್ ಅದು
ಅದ್ರ
ಇಲ್ಲ ನೋಡ್ರಿ.
ಕಾಯಿ ಚಲೋ ಐತೆ ಸರ್.
ಇದು ಎಟ್
ಸರ್ ಎಷ್ಟು ದಿವ್ಸದ ಪೀಕ್ ಸರ್ ಅದು ಈಗ?
ಇದು ಎರಡು ತಿಂಗಳು ಎರಡು ತಿಂಗಳು ಐದು ದಿವ್ಸ ಕಮ್ಮಿ ಐತೆ ನೋಡಿ ಸರ್.
ಇದು ಶೇಂಗಾ ಬೆಳೆ ಎಷ್ಟು ದಿವಸ ಸರ್? ಎರಡು ತಿಂಗಳಿಗೆ ರೀ?
ಐದು ದಿವ್ಸ ಕಮ್ಮಿ ಹಾಂ ನಲವತ್ತೈದು ದಿವಸ ಹಾಂ
ಐದು ದಿವ್ಸ ಕಮ್ಮಿ ಐತೆ ಸರ್. ಅಂದ್ರೆ ನಲವತ್ತೈದು ದಿವಸ ಅನ್ರಿ ನಲ್ವ ಎರಡು ತಿಂಗಳಿಗೆ ಐದು ದಿವಸ ಅಂದ್ರೆ ಹಾಂ ಐವತ್ತು ದಿವಸ ರೀ ಐವತ್ತು ದಿವಸ ಐವತ್ತು ಐವತ್ತೈದು ದಿವಸ ಶೇಂಗಾ ಬೆಳೆ ಇರ್ತದೆ.
ಐವತ್ತು ದಿವಸ ಹಾಂ
ಇದ್ರ ಇದ್ರ ಬಗ್ಗೆ ಕಾಯಿ ಬಗ್ಗೆ ಏನು ಅನ್ಸುತ್ತೆ? ಬೇರು ಮತ್ತು ಅಭಿವೃದ್ಧಿ ಕಾಯಿ ಬಗ್ಗೆ ಸರ್
ಬೇರು ರಚನೆ ಅದು
ಅದ ರೀ ಬೇರೆ ರಚನೆ ಅದಾವು. ನಮ್ಮ ಸರ್ಕಾರ ಗೊಬ್ಬರ ಹಾಕಿ ಸ್ವಲ್ಪ ಕಪ್ಪು ಕಾಣ್ತಿದ್ವು.
ಹಾಂ ಹೌದು ರೀ
ಈ ಸ್ವಲ್ಪ ವೈಟ್ ಅದಾವು, ಚಲೋ ಅದಾವ ರೀ.
ವೈಟ್ ಬೇರು ಬರೋದ್ರಿಂದ ಬಿಳೆ ಬೇರುಗಳು
ಹ್ಞೂ ರೀ ಹ್ಞೂ ರೀ
ಇವು ಇವು ಬೇರೆ ಹೆಚ್ಚದ ಸರ್ ಇವು.
ಅಭಿವೃದ್ಧಿ ಆಗ್ತದೆ ಸರ್ ಈ ಬೇರುಗಳು ಹೆಚ್ಚಾಗ್ತದೆ ಹೆಚ್ಚಾಗತ್ತೆ
ಕಾಯಿ ಬೇರು ತಂತು ಬೇರು ಹೆಚ್ಚಿಗೆ ಐತಿ ಹ್ಞೂ ಸರ್ ಹ್ಞೂ ಹ್ಞೂ.
ಹಾಂ ಹೆಚ್ಚು ಹಾಂ
ಈ ಇದು ಕೊಂಡಿ ಒಳಗೆ ಶೇಂಗಾ ಕಾಪಿನೊಳಗೆ ಸ್ವಲ್ಪ ಡಿಫ್ರೆನ್ಸ್ ಉತ್ತಮ ಅನ್ಸೈತೆ ಓಕೆ ಹಾಂ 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 ಹಾಂ.
ಡಿಫ್ರೆನ್ಸ್ ಹಾಂ ಇಳುವರಿ ಹೆಚ್ಚು ಅನ್ಸುತ್ತೆ ಸರ್. ನಾಳೆ ಬಂದು ಇರ್ಬೋದು.
ಈ ಸಾಯಿಲ್ ಫರ್ಟಿಲಿಟಿ ಬೂಸ್ಟರ್ ಹಾಕಿದ್ಮೇಲೆ ಮಣ್ಣು ಮೆದುವಾಗಿದ್ದು ಹ್ಞೂ ಸರ್.
ಮಿದ
ಹ್ಞೂ ಹ್ಞೂ ಮತ್ತೇನು ಉಳ್ಕಿದ ರೈತರಿಗೆ ಏನು ಹೇಳಿಕ್ ಬಯಸ್ತದೆ ಸರ್? ಏನು ಕೆಮಿಕಲ್ ಗೊಬ್ಬರಕ್ಕಿಂತ ಇದು ಖರ್ಚುನು ಕಡಿಮೆ ಆಗತ್ತೆ, ಈ ನಾ ಇಳುವರಿನೂ ಒಳ್ಳೇದು ಬ- ಚಲೋ ಬರುತ್ತೆ.
ಎಲ್ಲರೂ ಇದನ್ನ ಯೂಸ್ ಮಾಡೋದು ಚಲೋ ಅನ್ಸುತ್ತೆ ಸರ್. ಯಾಕಂದ್ರೆ ಭೂಮಿ ಸ್ವಲ್ಪ ಫಲವತ್ತತೆ ಕಳ್ಕೊಳ್ಳೋದಿಲ್ಲ, ಉಳ್ಕೊಂಡು ಹೋಗ್ತಂತವೆ
ಹ್ಞೂ ಹ್ಞೂ
ಖರ್ಚನ್ನು ಕಮ್ಮಿ ಆಗತ್ತೆ ರೀ.
ಹ್ಞೂ ಹ್ಞೂ ಎಲ್ಲರೂ ಇದು ಮಾಡೋದ್ರಿಂದ ಸ್ವಲ್ಪ ಭೂಮಿ ಉಳಿತಾಯ.
ಹಾಂ ಸರ್ yes sir yes sir thank you sir.